ಒಮ್ಮೆ ನೋಡಿದರೆ ಮತ್ತೊಮ್ಮೆ ಮಗದೊಮ್ಮೆ ಹೀಗೆ ಪುನಃ ಪುನಃ ನೋಡಬೇಕೆನ್ನುವ ದೇವಗಿರಿ ಕೋಟೆ. ಹೌದು, ದೇಶದ ಪ್ರಸಿದ್ಧ ಪುಣ್ಯಕ್ಷೇತ್ರಗಳ ಪ್ರತಿರೂಪ ಮಾಡಿ ಅದನ್ನು ಸ್ಥಳೀಯರಿಗೆ ಪರಿಚಯಿಸುವುದೇ ಈ ಮಂಡಳಿಯ ಉದ್ದೇಶ. ಇದರ ಪ್ರಮುಖ ಕಾರಣೀಕರ್ತರೇ ಎಲೆಮರೆ ಕಾಯಿಯಂತೆ ಸೇವೆ ಮಾಡುತ್ತಿರುವ ಪ್ರಸಿದ್ಧ ಡೆಕೋರೇಟರ್ ರಾಮು ಶಿರಾಲಿ ಮತ್ತವರ ತಂಡ. ಸಾರ್ವಜನಿಕ ಗಣೇಶೋತ್ಸವಕ್ಕೆ ರಾಜ್ಯಕ್ಕೆ ಮಾದರಿಯಾಗಿರುವ ಶಿರಸಿಯ ಝೂ ಸರ್ಕಲ್ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯವರು ಈ ಬಾರಿ ಜನರಿಗೆ ಇನ್ನಷ್ಟು ಮನೋರಂಜನೆ ನೀಡಿ ಆಕರ್ಷಣೆಗೊಳಿಸುವ ಉದ್ದೇಶದಿಂದ ಔರಂಗಾಬಾದದ ಛತ್ರಪತಿ ಶಾಂಭಾಜಿನಗರದಲ್ಲಿರುವ ಒಂಬತ್ತನೇ ಶತಮಾನದ ದೇವಗಿರಿ ಪ್ರಾಂತ್ಯದ ಯಾದವ ರಾಜವಂಶದ ಕೋಟೆಯ ಪ್ರತಿರೂಪವನ್ನು ನಿರ್ಮಿಸಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಪ್ರಸಿದ್ಧ ಡೆಕೋರೇಟರ್ ಎಂದೇ ಹೆಸರು ಪಡೆದಿರುವ ರಾಮು ಶಿರಾಲಿ ಮತ್ತವರ ಸಹಪಾಠಿಗಳ ಅವಿರತವಾದ ಪರಿಶ್ರಮದಿಂದ ಮೂಡಿಬಂದಿರುವ ಈ ಕೋಟೆ ಜನರನ್ನ ಕೈಬೀಸಿ ತನ್ನತ್ತ ಕರೆಯುವಂತೆ ಮಾಡಿದೆ. ಕೋಟೆಯನ್ನ ನೋಡಲು ಜನರು ಮಕ್ಕಳು ಮರಿ ಸಮೇತವಾಗಿ ಮಳೆಯನ್ನೂ ಲೆಕ್ಕಿಸದೆ ಬರುತ್ತಿದ್ದಾರೆ ಎಂದರೆ ದೇವಗಿರಿ ಕೋಟೆಯ ಪ್ರತಿರೂಪ ಎಷ್ಟೊಂದು ಮನಸೆಳೆಯುವಂತೆ ಮೂಡಿಬಂದಿದೆ ಎಂದು ಒಮ್ಮೆ ಊಹಿಸಬಹುದಾಗಿದೆ. ಝೂ ಸರ್ಕಲ್ ಗಣೇಶೋತ್ಸವ ಮಂಡಳಿಯ ವಿಶೇಷ ಎಂದರೆ ಜನರಿಗೆ ದೇಶದ ಯಾತ್ರಾ ಮತ್ತು ಪ್ರೇಕ್ಷಣೀಯ ಸ್ಥಳಗಳನ್ನು ಕೇವಲ ಪರಿಚಯ ಮಾಡುವುದಷ್ಟೇ ಅಲ್ಲ, ಆ ದೇವಾಲಯಗಳ ಪ್ರತಿರೂಪವನ್ನ ನಿಜವಾದ ದೇವಾಲಯದಂತೆ ಅರಳಿಸಿ ತೋರಿಸುತ್ತಾರೆ. ಇವೆಲ್ಲವೂ ಎಲೆಮರೆ ಕಾಯಿಯಂತೆ ಡೆಕೋರೇಟರ್ ರಾಮು ಶಿರಾಲಿ ಮತ್ತವರ ಸಂಗಡಿಗರು ಮಾಡುತ್ತಿರುವುದು ಎನ್ನುವುದೇ ಶಿರಸಿಗರಿಗೆ ಹೆಮ್ಮೆಯ ವಿಷಯವಾಗಿದೆ. ನಿಮ್ಮ ವಾಹನಗಳ ದಕ್ಷತೆ, ಅವುಗಳ ಕಾರ್ಯಕ್ಷಮತೆ ಹೆಚ್ಚಿಸಿ ದೀರ್ಘ ಬಾಳಿಕೆ ಬರುವಂತೆ ಮಾಡಲು ಬಯಸಿದ್ದರೆ ಬನ್ನಿ ಕುಮಟಾದ ಹಂದಿಗೋಣದಲ್ಲಿರುವ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕದಲ್ಲೇ ಕಾಣುವ ಕೋಸ್ಟಲ್ ಕಾರ್ ಕ್ಲಬ್ಗೆ. ಉತ್ತಮ ಅನುಭವಿ ಕೆಲಸಗಾರರನ್ನ ಹೊಂದಿರುವ ಕೋಸ್ಟಲ್ ಕಾರ್ ಕ್ಲಬ್ ಶೋರೂಮ್ನಲ್ಲಿ ನಿಮಗೆ live tracking G P S, wiper blade, seat covers, floor mattings, Android music system, L E D headlights, three M products, dash camera ಇನ್ನಿತರ ಸೇವೆಗಳಿಗಾಗಿ ಬನ್ನಿ ಕೋಸ್ಟಲ್ ಕಾರ್ ಕ್ಲಬ್ಗೆ. ಇದು ಕುಮಟಾ ತಾಲೂಕಿನ ಹಂದಿಗೋಣದ ಸರ್ಕಾರಿ ಶಾಲೆಯ ಹತ್ತಿರದ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕ ಇದೆ. ಹಾಗೆ ನಮ್ಮಲ್ಲಿ ಎಲ್ಲಾ ಬ್ರ್ಯಾಂಡ್ ಕಾರ್ಗಳ ಆಕ್ಸೆಸರೀಸ್ಗಳು ಸಿಗುತ್ತೆ. ಸೆಕೆಂಡ್ ಹ್ಯಾಂಡ್ ಕಾರ್ ಸೇಲ್ ಮತ್ತು ಬೈಕ್ ಸೇಲ್ ಕೂಡ ಮಾಡುತ್ತೇವೆ. ಹಾಗೆಯೇ ಗ್ರಾಹಕರಿಗಾಗಿ ಇಎಂಐ ಸೌಲಭ್ಯ ಕೂಡ ನಮ್ಮಲ್ಲಿ ಸಿಗುತ್ತೆ.
ಅದೇ ರೀತಿಯಾಗಿ ವಾಶ್ ಪಾಯಿಂಟ್ ಕೂಡ ನಮ್ಮಲ್ಲಿಯೇ ಇದ್ದು, ಇಲ್ಲಿ ನಿಮ್ಮ ವಾಹನಗಳಿಗಾಗಿ foams, wax polishing, interior cleaning, ceramic cleaning ಹಾಗೂ P P F painting, water washing ಲಭ್ಯವಿದೆ. ಯಾವುದೇ ಸರ್ವಿಸ್ಗಳು ಬೇಕಿದ್ದಲ್ಲಿ ನೇರವಾಗಿ ನಮ್ಮಲ್ಲಿಗೆ ಬನ್ನಿ. Mobile number nine six two zero five eight nine eight double seven ಅಥವಾ nine zero seven one two three five six seven one ನಂಬರ್ಗೆ ಕಾಲ್ ಮಾಡಿ ಗುಣಮಟ್ಟದ ಹಾಗೂ ವಿಶ್ವಾಸಾರ್ಹ ಸೇವೆಯನ್ನ ಪಡೆದುಕೊಳ್ಳಲು ನಮ್ಮಲ್ಲಿಗೆ ಬನ್ನಿ. ನಮ್ಮಲ್ಲಿ ವಾಹನಗಳು ಬಾಡಿಗೆಗೆ ದೊರೆಯುತ್ತೆ. ಬೇಕಿದ್ದಲ್ಲಿ ನಮ್ಮನ್ನ ಸಂಪರ್ಕಿಸಬಹುದು. ಗಣೇಶ ಚತುರ್ಥಿ ಹಬ್ಬದ ವಿಶೇಷ ಆಫರ್ ನಮ್ಮಲ್ಲಿ ನಿಮಗಾಗಿ ಇಪ್ಪತ್ತೊಂದು ಸಾವಿರ ರೂಪಾಯಿ ಬೆಲೆ ಬಾಳುವ ಆರು ಐಟಂಗಳು ಕೇವಲ ಹದಿನಾರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗುತ್ತೆ. Steering cover, Android system, floor matting, speaker, reverse camera ಇವೆಲ್ಲವೂ ಕೇವಲ ಹದಿನಾರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ. ಈ ಕಾಂಬೋ ಪ್ಯಾಕ್ ನಿಮಗಾಗಿ. ಈಗಲೇ ಭೇಟಿ ಕೊಡಿ, ಈ ಆಫರ್ನ ಸದುಪಯೋಗವನ್ನು ಪಡೆದುಕೊಳ್ಳಿ. ನಮ್ಮ ವಿಳಾಸ ಕೋಸ್ಟಲ್ ಕಾರ್ ಕ್ಲಬ್, ಕುಮಟಾ, ಹಂದಿಗೋಣ ಶಾಲೆಯ ಹತ್ತಿರ, ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕ, Uttara Kannada. Mobile number nine six two zero five eight nine eight double seven ಅಥವಾ nine zero seven one two three five six seven ಒನ್ಗೆ ಕರೆ ಮಾಡಿ ಈ ಆಫರ್ನ ಸೌಲಭ್ಯವನ್ನು ಪಡೆದುಕೊಳ್ಳಿ.